ಈಗ 5ನೇ ವಾರ.
ಐದನೇ ವಾರ. ಸರ್, ಏನು ಸಮಸ್ಯೆ ಇತ್ತು?
ನಮ್ಮದು ಸ್ವಲ್ಪ ಲ್ಯಾಂಡ್ ಪ್ರಾಬ್ಲಮ್ ಇತ್ತು, ಮನೆ ಕಡೆ ಪ್ರಾಬ್ಲಮ್ ಇತ್ತು, ಆಮೇಲೆ ನಮಗೆ ಬಿಸ್ನೆಸ್ ಪ್ರಾಬ್ಲಮ್ ಇತ್ತು.
ಹಾಂ ಹಾಂ
ಇಲ್ಲಿ ಬಂದಮೇಲೆ ಸ್ವಲ್ಪ ಪರವಾಗಿಲ್ಲ.
ಪರವಾಗಿಲ್ಲ.
ಎಣ್ಣೆ ಬಿಡಿಸೋಕೆ ಔಷಧಿ ಕೊಡ್ತೀವಿ, ಅದು ಗಿಡಮೂಲಿಕೆಗಳೇ ಕೊಡ್ತೀವಿ. ಈ ಬಾಟ್ಲಲ್ಲಿ ಗಿಡಮೂಲಿಕೆಗಳು ಹಾಕ್ತೀವಿ. ಈ ಶುಕ್ರವಾರ ತಗೊಂಡು ಬಂದರೆ ಗಿಡಮೂಲಿಕೆಗಳು ಹಾಕಿ ನೆನೆಸ್ಬಿಟ್ಟು ಬರೋ ಶುಕ್ರವಾರವರೆಗೂ ಎತ್ತಿ ಕೊಡ್ತೀವಿ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಕೊನೆ ತನಕ ವಿಡಿಯೋ ನೋಡಿ, ಅವಾಗಲೇ ಗೊತ್ತಾಗೋದು. ನಂಬಿಕೆ ಇದ್ದರೆ ದೇವರು, ಇಲ್ಲ ಅಂದ್ರೆ ಏನೂ ಇಲ್ಲ ಗೈಸ್. ನಾನು ಅಷ್ಟು ಹೇಳಬಲ್ಲೆ. ಯಾಕಂದ್ರೆ ಇವತ್ತು ನಾನು KGFಗೆ ಬಂದಿದ್ದೀನಿ. KGF ಇಂದ 12 ಕಿಲೋಮೀಟರ್ದಲ್ಲಿ ಐವಾರಹಳ್ಳಿ ಅಂತ ಒಂದು ಜಾಗ ಇದೆ. ಆ ಜಾಗದಲ್ಲಿ ರುದ್ರ mahakali ಶಕ್ತಿಪೀಠ ಅಂತ ಅಮ್ಮನವ್ರು ನೆಲೆಸಿದ್ದಾರೆ. ಬೇತಾಳ ಸಹ ನೆಲೆಸಿದ್ದಾರೆ. ಇಲ್ಲಿ ಪ್ರತಿಯೊಂದು ಸಮಸ್ಯೆಗೆ ಇಲ್ಲಿ ಉಚಿತವಾಗಿ ಸ್ವಾಮಿಗಳು ನೋಡ್ತಾ ಇದ್ದಾರೆ ಆ ಅಮ್ಮನ ಕೃಪೆಯಿಂದ. ಇಲ್ಲಿ BP sugar ಆಗಲಿ, ಕುಡಿತ ಚಟ ಆಗಲಿ, ಮನೆಯಲ್ಲಿ ಮಾಟ ಮಂತ್ರ ಆಗಿರಲಿ, ಪ್ರತಿ ಒಂದು ಸಮಸ್ಯೆಗೆ, ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಾ ಇದೆ, ಮಕ್ಕಳಾಗ್ತಾ ಇಲ್ಲ, ಪ್ರತಿ ಒಂದು ಸಮಸ್ಯೆಗೆ ಇಲ್ಲಿ ಪರಿಹಾರ ಅಂತೂ ಖಚಿತ ಅಂತ ಸ್ವಾಮಿಗಳು ಹೇಳ್ತಾರೆ. ಸ್ವಾಮಿಗಳು ಏನು ಹೇಳ್ತಾರೆ, ಇಲ್ಲಿ ಬಂದ ಭಕ್ತಾದಿಗಳು ಏನು ಹೇಳ್ತಾರೆ, ಎಲ್ಲವನ್ನು ನಾನು ಸಂಪೂರ್ಣವಾಗಿ ನೋಡಿಸ್ತೀನಿ ನಿಮಗೆ. ಈ ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು 4 ಜನಕ್ಕೆ ತಿಳಿಸಿ ಗೈಸ್. ಲೈಕ್ ಅಂತೂ ಮಾಡೇ ಮಾಡಿ, ಲೈಕಲ್ಲಿ ಕಂಜೂಸಿ ಮಾಡಬೇಡಿ ಗೈಸ್. ನಿಮ್ಮ ದುಡ್ಡುಗಳೆಲ್ಲ ಹೋಗಲ್ಲ, ನಿಮ್ಗೆ ಒಳ್ಳೇದಾಗುತ್ತೆ. ಇಷ್ಟು ಕಷ್ಟಪಟ್ಟು ನಾವು ವಿಡಿಯೋ ಯಾಕಪ್ಪ ಮಾಡೋದಂದ್ರೆ ನಿಮ್ಗೆ ಒಳ್ಳೇದಾಗಲಿ, ನನಗೂ ಸಹ ಒಳ್ಳೇದಾಗಲಿ ಅಂತ. ಇವಾಗ ಅವ್ರ ಹತ್ರ ಮಾತಾಡೋಣ.
ಅಮ್ಮ ನಮಸ್ಕಾರ.
ನಮಸ್ಕಾರ.
ಅಮ್ಮ, ಎಲ್ಲಿಂದ ಬಂದಿದ್ರಮ್ಮ?
ನಾವು ಬೆಂಗಳೂರಿಂದ ಬಂದಿದ್ದು.
ಹೌದಾ ಅಮ್ಮ, ಈ ಸನ್ನಿಧಾನ ಇದೆ ಅಂತ ಹೆಂಗ್ ಗೊತ್ತಾಯ್ತಮ್ಮ?
ಈ ಸನ್ನಿಧಿ ಇದು ಮೊಬೈಲಿಂದ ನೋಡ್ಕೊಂಡು ಬಂದಿರೋದು.
ಹೌದಾ?
ಹಾಂ, ಇದು 5ನೇ ವಾರ.
ಎಷ್ಟನೇ ವಾರಮ್ಮ? ಹೌದಾ? ಏನ್ ಸಮಸ್ಯೆ ಇತ್ತು?
ನಮಗೆ ಮನೇಲಿ ಒಂದು ಸ್ವಲ್ಪ ತೊಂದರೆ ಇತ್ತು, ನಮಗೊಂಥರ ಬಡಸ್ತನ ಇತ್ತು, ಜನಗಳದ್ದು ತೊಂದರೆಗಳಿತ್ತು.
ಹಾ. ಹಾ. ಹಾ ಹಾ.
ಅದಕ್ಕೋಸ್ಕರ ನಮಗೆ ಮೊಬೈಲಲ್ಲಿ ನೋಡ್ಕೊಂಡು ಬಂದಿರೋದು.
ಹೌದಾ? ಇವಾಗ ಹೆಂಗ್ ಅನ್ಸ್ತಾ ಇದೆ ಅಮ್ಮ ನಿಮಗೆ?
ಪರವಾಗಿಲ್ಲ, ಮನೇಲೆಲ್ಲ ಒಂದು ಸ್ವಲ್ಪ ಪರವಾಗಿಲ್ಲ, ಎಲ್ಲ ಅನುಕೂಲ.
ಹಾ. ಪರವಾಗಿಲ್ಲ. ಇಲ್ಲಿ ನಂಬ್ಕೊಂಡು ಬರ್ಬೋದಾ ಜನಗಳು?
ಬರ್ಬೋದು, ಬರ್ಬೋದು, ಆರಾಮಾಗಿ ಬರ್ಬೋದು.
ಆಗುತ್ತಾ ಅವ್ರ ಕೆಲಸ?
ಏನು ತೊಂದರೆ ಇಲ್ಲ, ಆರಾಮ. ಅವ್ರ ಕಷ್ಟ ಅವ್ರ ಇದು ಏನೋ ಹೇಳ್ಕೊಂಡ್ರೆ ನಮಗೆ ಮೂರನೇ ವಾರದಲ್ಲೇ ಎಲ್ಲ ಗೊತ್ತಾಗ್ಬಿಡುತ್ತೆ.
ಹಾ. ಹಾ.
ಮೂರನೇ ವಾರದಲ್ಲೇ ಎಲ್ಲ ಗೊತ್ತಾಗ್ಬಿಡುತ್ತೆ.
ಹೌದಾ?
ಹೌದು,
ಅಷ್ಟೊಂದು ಪವರ್ಫುಲ್ ಅಮ್ಮನು?
ಅಷ್ಟು ಪವರ್ಫುಲ್ ಇದೆ ರುದ್ರಕಾಳಿ ದೇವಸ್ಥಾನ.
ಹ್ಮ್. ಹಾ.
ಬೇತಾಳ ದೇವಸ್ಥಾನ ನಾವೆಲ್ಲೂ ನೋಡೇ ಇಲ್ಲ.
ಹಾ ಹಾ.
ಆದ್ದರಿಂದ ನಾವು ಈ ದೇವಸ್ಥಾನ ಇಲ್ಲೈತೆ ಅಂತ ನಮಗೆ ಗೊತ್ತೇ ಇಲ್ಲ.
ಹ್ಮ್.
ಆದ್ದರಿಂದ ಬಂದು ತುಂಬ ಒಳ್ಳೇದಾಗಿದೆ, ಪರವಾಗಿಲ್ಲ. ನಾವು ಬರ್ತಾನೆ ಇರ್ತೀವಿ, ನಾವು ಕೊನೆ ಉಸಿರಿರೋವರೆಗೂ ಬರ್ತಾನೆ ಇರ್ತೀವಿ.
ಹಾ. ಹೌದಾ?
ತಿಂಗ್ಳಿಗೆ ಒಂದ್ಸತಿ ಅದ್ರ ಬಂದು ದರ್ಶನ ಮಾಡ್ಕೊಂಡು ಹೋಗ್ತೀವಿ.
ಹೌದಾ? ಅಂದ್ರೆ ನಿಮ್ಗೆ ಒಳ್ಳೇದಾಗ್ತಾ ಇದೆ ಅಲ್ಲ?
ಒಳ್ಳೇದಾಗ್ತಾ ಇದೆ.
ಆಯ್ತು, ಬಹಳ ಧನ್ಯವಾದಗಳಮ್ಮ.
ಹಾಂ.
ನಮಸ್ತೆ ಮೇಡಮ್.
ನಮಸ್ತೆ, ಇದು ಬೇತಾಳ ಮಹಾಶಕ್ತಿ ಪೀಠ ಅಂತ. ಇಲ್ಲಿ ಎಣ್ಣೆ ಬಿಡಿಸೋಕೆ ಔಷಧಿ ಕೊಡ್ತೀವಿ, ಅದು ಗಿಡಮೂಲಿಕೆಗಳೇ ಕೊಡ್ತೀವಿ. ಬೇರೆ ಅದು ಇದು ಕಲಬೆರಕೆ ಏನು ಹಾಕಲ್ಲ. ಗಿಡಮೂಲಿಕೆಗಳಲ್ಲಿ ಬೇರುಗಳು ತಗೊಂಡು ಬಂದು ಇಲ್ಲಿದೆ ನೋಡಿ ಬಾಟ್ಲು.
ಈ ಬಾಟ್ಲಲ್ಲಿ ಗಿಡಮೂಲಿಕೆಗಳು ಹಾಕ್ತೀವಿ. ಈ ಶುಕ್ರವಾರ ತಗೊಂಡು ಬಂದರೆ ಗಿಡಮೂಲಿಕೆಗಳು ಹಾಕಿ ನೆನೆಸ್ಬಿಟ್ಟು ಬರೋ ಶುಕ್ರವಾರವರೆಗೂ ಎತ್ತಿ ಕೊಡ್ತೀವಿ. 99% ರಿಸಲ್ಟ್ ಬರ್ತಾ ಇದೆ.
ಕುಡ್ಸೋದಕ್ಕೆ.
ಕುಡ್ತಾ ಬಿಡ್ಸೋಕ್ಕೆ 99% ರಿಸಲ್ಟ್ ಬರ್ತಾ ಇದೆ. ಇದು ಎಣ್ಣೆ ಬಿಡಿಸೋದ್ರಲ್ಲಿ ಶುಗರ್ದು ಇದು ಬಂದ್ಬಿಟ್ಟು 3 ದಿನದಲ್ಲಿ 90 ದಿನ ಕರೆಕ್ಟಾಗಿ ನಾನು ಹೇಳೋ ಥರ ಫಾಲೋ ಮಾಡಿದ್ರೆ 100% ರಿಸಲ್ಟ್ ಬರುತ್ತೆ. ಇದರಲ್ಲಿ ಏನು ಸೈಡ್ ಎಫೆಕ್ಟ್ ಏನೂ ಆಗಲ್ಲ. ಶುಗರ್ ಇದು ಔಷಧಿ ಕಲಬೆರಕೆ ಏನಿಲ್ಲ, ಎಲ್ಲ ಗಿಡಮೂಲಿಕೆಗಳಲ್ಲೇ ಇದು ಮಾಡೋದು. ಬೇಕಂದರೆ ಟೇಸ್ಟ್ ಮಾಡಬೇಕಂದ್ರೆ ನೀವೇ ತಿನ್ನೋಡಿ, ಇಲ್ಲ ನಾನು ಬೇಕಂತ ತಿನ್ನು ನೋಡ್ತೀನಿ ನೋಡಿ.
ಶುಗರ್ಗೆ ಮಾತಾಡೋಕ್ಕೆ ಏನಿಲ್ಲ.
ಸ್ವಲ್ಪ ಕಸರೆ ಇರುತ್ತೆ ಇದು, ಅದು ಬಿಟ್ಟರೆ ಇನ್ನೇನಿರಲ್ಲ. ಇಲ್ಲಾಂದರೆ ನಾನು ಫಾರ್ಮುಲಾ ಕೊಡ್ತೀನಿ, ಮಾಡ್ಕೊಳ್ಳಂಗಿದ್ರೆ ಮನೆಯಲ್ಲೇ ಮಾಡ್ಕೊಂಡು ಮಾಡ್ಕೊಳ್ಳಿ, ಮಾಡಿಕೊಂಡು ಕುಡ್ಕೊಳ್ಳಿ.
ಅಂದರೆ ಇದು ಏನೋ ಎಕ್ಸ್ಟ್ರಾ ಚಾರ್ಜಸ್ ಇದೆಯಾ ಗುರು ಇದಕ್ಕೆ?
ಇದು ಟೋಕನ್ 200 ರೂಪಾಯಿ ಇರುತ್ತೆ, ಔಷಧಿ ಫ್ರೀ ಕೊಡ್ತೀವಿ.
ಹಾಂ.
ಕುಡ್ತಾ ಬಿಡ್ಸೋಕ್ಕಷ್ಟೇ ಟೋಕನ್ 200 ರೂಪಾಯಿ ಇರುತ್ತೆ, ಕುಡ್ತಾ ಫ್ರೀಯಾಗಿ ಬಿಡ್ತೀವಿ. ಈ ಗಾಳಿ ಧೂಳಿ ಮಾಟ ಮಂತ್ರ 100 ರುಪೀಸ್ ಟೋಕನ್ ಇರುತ್ತೆ, ಅದ್ರಲ್ಲಿ ಮಿಕ್ಕಿದೆಲ್ಲ ಫ್ರೀಯೇ ಇರುತ್ತೆ. ಅದರಲ್ಲಿ ಎಕ್ಸ್ಟ್ರಾ ಚಾರ್ಜಸ್ ಏನಿರಲ್ಲ.
ಏನು ಎಕ್ಸ್ಟ್ರಾ ಚಾರ್ಜಸ್ ಏನಿರಲ್ಲ?
ಕಟ್ಟು ಹೊಡೆಯೋದು, ಬ್ಲ್ಯಾಕ್ ಮ್ಯಾಜಿಕ್ಕು, ಚಕ್ರ ಹಾಕೋದು, ಅದು ಯಾವುದಕ್ಕೆ ಚಾರ್ಜಸ್ ಇರಲ್ಲ, ಎಲ್ಲನೇ ಫ್ರೀ ಮಾಡ್ತೀವಿ.
ಓಕೆ. ಓಕೆ. ಇಲ್ಲಿ ಬರ್ಬೇಕಾದ್ರೆ ಯಾವ ಥರ ಗುರು ಅಡ್ರೆಸ್?
ಇದು ಬಂದು ಐವರಲ್ಲಿ ವಿಲೇಜು, ಕ್ಯಾಸಂಬಳ್ಳಿ ಹೋಬ್ಳಿ, KGF taluk, Kolar district.
ಹಾಂ. Okay.
ಈ ದೇವಸ್ಥಾನಕ್ಕೆ ಬರಬೇಕಂದ್ರೆ ಇದು ಬೇತಾಳ ಮಹಾಶಕ್ತಿ ಪೀಠ ಅಂತ ಗೂಗಲಲ್ಲಿ ಹೊಡೆದ್ರೆ, ಬೇತಾಳ ಮಹಾಶಕ್ತಿ ಪೀಠ ಅಂದರೆ ಹೊಡೆದ್ರೆ ಗೂಗಲಲ್ಲಿ ಬರುತ್ತೆ.
ಓಕೆ. ಮ್ಯಾಮ್ ನಮಸ್ಕಾರ.
ನಮಸ್ಕಾರ ಸರ್.
ಮ್ಯಾಮ್ ಎಲ್ಲಿಂದ ಬಂದಿದ್ದೀರಾ?
ಸರ್, ನಾವು ಬಂದು ಬ್ಯಾಂಗ್ಳೂರಿಂದ ಬಂದಿದ್ದೀವಿ.
ಹೌದಾ? ಅಮ್ಮನವ್ರು ಈ ಸನ್ನಿಧಾನ ಇದೆಯಾ ಅಂತ ಹೆಂಗ್ ಗೊತ್ತಾಗಿದೆ?
ಆ್ಯಕ್ಚುಲಿ ನಮ್ಗೆ ಗೊತ್ತಿರೋ ಫ್ರೆಂಡ್ ಒಬ್ಬರು ಹೇಳಿದ್ರು, ಈ ಥರ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಬಂದರೆ ಎಲ್ಲ ಒಳ್ಳೇದೇ ಆಗುತ್ತೆ ಅಂತ.
ಓಕೆ.
ಮತ್ತು ನಾವು ಬಂದು ರಿಯಲ್ ಎಸ್ಟೇಟ್ ಫೀಲ್ಡಲ್ಲಿ ಇದ್ದೀವಿ. ಸೊ ಹೊಸ್ದಾಗಿ ಇವಾಗ ಜಾಯ್ನ್ ಆಗಿ ಎಲ್ಲ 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 ಟೀಮಾಗಿ ಒಂದು ಮಾಡ್ತಾಯಿದ್ದೀವಿ.
ಓಕೆ.
ಸೊ ನಮಗೆ ಸರಿ ಬಂದು ಹೋಗೋಣ, ಯಾಕೆಂದರೆ ಒಂದು 4-5 ಮಂತ್ಸಿಂದ ಏನು ಬಿಸ್ನೆಸ್ ಸರಿಯಾಗಿ ಆಗ್ತಾ ಇಲ್ಲ. ಸರಿ, ಇಲ್ಲಿ ಬಂದಮೇಲೆ ಏನಾದರೂ ಲೈಕ್ ಒಳ್ಳೆ ಇದು ಆಗುತ್ತೆ ಅಂತ ನಮಗೆ ಅಂತ ಬಂದಿದ್ದೀವಿ.
ವೈಬ್ಸ್ ಇರ್ತದೇನೋ ಅಂತ. ಓಕೆ.
ಸೊ ಒಂದು ಇದು ಬಂದು ನಾವು ಥರ್ಡ್ ವೀಕ್ ಬರ್ತಾ ಇದ್ದೀವಿ.
ಓಕೆ.
ಸೊ ಸ್ವಲ್ಪ ಪಾಸಿಟಿವ್ ಆಗಿ ಎಲ್ಲ ಕೆಲಸಗಳು ಆಗೋದನ್ನು ಮೂವ್ ಆಗ್ತಾ ಇದೆ.
ಓಕೆ.
ಸೊ ಅದರಿಂದ ಸರಿ.
ಏನ್ ಕೆಲಸ ಆಗಿದೆ?
ಅಂದರೆ ಇವಾಗ ನಿನ್ನೆ ಒಂದು ಸಿಟ್ಟಿಂಗ್ ಆಯ್ತು ನಮಗೆ, ಮತ್ತು ಅದೊಂದು ವ್ಯವಹಾರ ಎಲ್ಲ ಸ್ವಲ್ಪ ಕೈ ಕೂಡ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ನಾವು ಅನ್ಕೊಂಡಿದ್ವಿ, ಸರಿ ಕಂಟಿನ್ಯೂಸ್ ಆಗಿ ಬರೋಣ, ಬಂದರೆ ದೇವಸ್ಥಾನಕ್ಕೆ ಒಳ್ಳೇದಾಗುತ್ತೆ ಅಂತ ನಾವು ಬರ್ತಾ.
ಹ್ಮ್. ಓಕೆ ಓಕೆ. ಬರೋ ಜನಗಳಿಗೆ ಏನ್ ಹೇಳ್ತೀರಾ ನೀವು?
ಏನು ಸರ್?
ಬರೋ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ?
ಎಲ್ಲರೂ ಬನ್ನಿ ದೇವಸ್ಥಾನಕ್ಕೆ ಬಂದು ನೋಡಿ. ಇವಾಗ ಎಲ್ಲ ಇವಾಗ ನಮಗೂ ಇವಾಗ ಒಂದು ಒಳ್ಳೇದಾಗ್ತಾ ಇದೆ. ನೀವು ಬಂದು ಒಂದ್ಸತಿ ಬಂದು ನೋಡಿ, ಬಂದು ಅಮ್ಮವ್ರಿಗೆ ದರ್ಶನ ಮಾಡ್ಕೊಂಡು ಹೋದರೆ ಸ್ವಲ್ಪ ಎಲ್ಲ ನಿಮ್ಗೂ ಪಾಸಿಟಿವ್ ಆಗಿ ರಿಪ್ಲೈ ಬರುತ್ತೆ ಅಂತ ನಮ್ದು ಇಂಟೆನ್ಷನ್ನು. ನೀವು ಬಂದು ಎಕ್ಸ್ಪೀರಿಯನ್ಸ್ ಮಾಡಿಕೊಂಡು ನೀವು ದೇವ್ರನ್ನ ಬೇಡ್ಕೊಂಡು ಹೋಗಿ ಅಂತ ನಾವು ಹೇಳ್ತೀವಿ.
Thank you ma'am, thank you very much.
Thank you sir.
ಸೂಪರ್.
ಯಾರೋ ಮಾಟ ಮಂತ್ರ ಮಾಡಿದ್ದಾರೆ, ಅದಕ್ಕಾಗಿ ಸ್ವಾಮಿಗಳ ಹತ್ರ ಏನೋ ಮಂತ್ರ ಆಗ್ತಾ ಇದ್ದಾರೆ ಸ್ವಾಮಿಗಳು, ಗೊತ್ತಿಲ್ಲ ನನಗೆ ಆ್ಯಕ್ಚುಲಿ. ಊದು ಕುಂಬಳಕಾಯಿ ಕೈಯಲ್ಲಿ ಹಿಡ್ಕೊಂಡು ಅವರಿಗೆ ಹೇಳ್ತಾ ಇದ್ದಾರೆ, ಪರಿಹಾರ ಕೊಡ್ತಾ ಇದ್ದಾರೆ. ಅಮ್ಮನ ಆಶೀರ್ವಾದದಿಂದ ಇಲ್ಲಿ ಬಂದು ಭಕ್ತಾದಿಗಳೆಲ್ಲ ಒಳ್ಳೇದೇ ಆಗ್ತಾ ಇದೆ ಗೈಸ್. ಈಗ ಅವಾಗ ಅಮ್ಮನವ್ರಿಗೆ ಮಂಗಳಾರತಿ ಆಗುತ್ತೆ, ಮಂಗಳಾರತಿ ಮಿಸ್ ಮಾಡಬೇಡಿ, ಕೊನೆ ತನಕ ವಿಡಿಯೋ ನೋಡಿ. ಇನ್ನೂ ಮುಂದೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಯಾಕಂದರೆ ಅಮ್ಮನವರು ಭಾಳ ಪವಾಡಗಳು ಮಾಡ್ತಾಳೆ ಗೈಸ್. ನಾರಿ ಶಕ್ತಿ ಅಂದರೆ ಆ ಶಕ್ತಿ ದೇವತೆ ಇಲ್ಲಿ ಕೂತಿದ್ದಾಳೆ ಅಂದರೆ ಅದ್ಭುತ ಗೈಸ್. ಚಮತ್ಕಾರಗಳು ಆಗ್ತಾನೆ ಇರ್ತದೆ. ನಮ್ಮ ಕಷ್ಟಗಳು, ಸಕಲ ಕಷ್ಟಗಳಂತ ಹೇಳ್ಬೋದು ನಾವು. ಪರಿಹಾರ ಅಂತೂ ಖಚಿತ ಗೈಸ್. ಇಲ್ಲಿ ಸಾವಿರಾರು ಜನ ಪ್ರತಿನಿತ್ಯ ಬರ್ತಾರೆ ಗೈಸ್. ಸ್ಪೆಷಲ್ ಆಗಿ ಹುಣ್ಣಿಮೆ ಅಮಾವಾಸ್ಯೆಗೆ ಬಹಳ ಕಾಲಿಕಕ್ಕೂ ಜಾಗ ಇರಲ್ಲ, ಹೋಮಗಳು ನಡೆಯುತ್ತೆ ಇಲ್ಲಿ ಅಮ್ಮನ ಸನ್ನಿಧಾನದಲ್ಲಿ. ನಿಮಗೂ ಏನಾದರೂ ಇಂಥ ಕಷ್ಟಗಳಿದ್ದರೆ ಖಚಿತವಾಗಿ ಹೋಗಿ ಬನ್ನಿ. ಪ್ರತಿಯೊಂದು ದೇವಸ್ಥಾನದಲ್ಲಿ ದೇವರಿದ್ದಾನೆ ಅನ್ನೋದು 100% ಗ್ಯಾರಂಟಿಯಾಗಿ ಹೇಳ್ತೀನಿ ಗೈಸ್. ಜನಗಳನ್ನ ನಂಬೇಡಿ, ಅಂದರೆ ದೇವ್ರನ್ನ ನಂಬಿ ಯಾವಾಗಲೂ ಕೈ ಬಿಡಲ್ಲ. ನೀವು ಇನ್ನು ಯಾರನ್ನೇ ನಂಬಿ ಕನ್ಫರ್ಮ್ ಆಗಿ ಕೈ ಬಿಡ್ತಾರೆ ಗೈಸ್. ಅಷ್ಟು ಹೇಳಬಲ್ಲೆ ನಾನು, ಯಾಕಂದರೆ ಭಾಳ ಅದ್ಭುತವಾದಂತಹ ದೇವಸ್ಥಾನ. ನನ್ನ ಎಕ್ಸ್ಪೀರಿಯನ್ಸಲ್ಲಿ ಮೈಯೆಲ್ಲ ಜುಮ್ ಅಂತದೆ ಗೈಸ್. ನೀವು ಒಂದ್ಸರಿ ಯಾವುದೇ ದೇವಸ್ಥಾನಕ್ಕೆ ಹೋಗಿ ನಿಂತ್ಕೊಂಡು ಕಣ್ಣಲ್ಲಿ ಕಣ್ಣಿಟ್ಟು ನಿಮ್ಮ ಕಷ್ಟಗಳು ಹೇಳ್ಕೊಂಡ್ರೆ ತಕ್ಷಣ ವರ ನೀಡ್ತಾಳೆ. ಅಂಥ ಕಷ್ಟಗಳು, ಎಂಥ ಎಂಥ ಕಷ್ಟಗಳಿದ್ರೂ ಕೂಡ ಕ್ಷಣಗಳಲ್ಲಿ ಮಾಯ ಆಗುವಂಥ ದೇವತೆ ರುದ್ರ mahakali ಅಮ್ಮನವರ ಸನ್ನಿಧಾನದಲ್ಲಿ ನಿಂತ್ಕೊಂಡು ನಾನಂತೂ ಧನ್ಯನಾಗಿದ್ದೀನಿ. ನಿಮಗೂ ಏನಾದರೂ ಈ ಥರ ಸಮಸ್ಯೆ ಇದ್ದರೆ ಖಚಿತವಾಗಿ ಹೋಗಿ ಬನ್ನಿ. ಎಲ್ಲ ಉಚಿತವಾಗಿಯೇ ನೋಡ್ತಾರೆ. ಅಲ್ಲಿ ಒಂದು 200 ರೂಪಾಯಿ ಫೀಸ್ ಅಂತ ಹೇಳ್ತಾ ಇದ್ರು, ನಿಮಗೆ ಗೊತ್ತು. ವಿಡಿಯೋದಲ್ಲಿ ಇನ್ನೂ ಮುಂದಕ್ಕೆ ಏನಿದೆ ಎಲ್ಲವನ್ನು ತೋರಿಸ್ತೀನಿ. ಆ ತಾಯಿಯೇ ಆಶೀರ್ವಾದಕ್ಕೆ ಕೃಪರಾಗಿ ಅಂತ ಹೇಳಿ ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನ ತೋರಿಸ್ತಾ ಹೋಗ್ತೀನಿ.
सहस्रसहस्रादिसंवत्सरा पूर्वं नरज्ञान उद्धारणाय समर्पितम्। आदियोगिनाद्यं सप्तर्षिभ्यो बोधितम् अतिश्रेष्ठम् इदं विशालं विज्ञानम्। आदियोगिनं प्रणमाम्यहम्। आदियोगिनं प्रणमाम्यहम्।
ನೋಡಿದ್ದು.
ಹೌದಾ, ಯೂಟ್ಯೂಬಲ್ಲಿ ನೋಡ್ಕೊಂಡ್ ಬಂದಿದ್ದೀರಾ? ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಾ ಸರ್?
ಈಗ 5ನೇ ವಾರ.
5ನೇ ವಾರ. ಸರ್, ಏನು ಸಮಸ್ಯೆ ಇತ್ತು?
ನಮ್ಮದು ಸ್ವಲ್ಪ ಲ್ಯಾಂಡ್ ಪ್ರಾಬ್ಲಮ್ ಇತ್ತು, ಮನೆ ಕಡೆ ಪ್ರಾಬ್ಲಮ್ ಇತ್ತು, ಆಮೇಲೆ ನಮಗೆ ಬಿಸ್ನೆಸ್ ಪ್ರಾಬ್ಲಮ್ ಇತ್ತು.
ಹಾಂ ಹಾಂ, ಹ್ಞೂ ಹ್ಞೂ, ಪರವಾಗಿಲ್ವಾ?
ಇಲ್ಲಿ ಬಂದಮೇಲೆ ಸ್ವಲ್ಪ ಪರವಾಗಿಲ್ಲ, ಎಲ್ಲರೂ ಕೋರ್ಕೊಂಡು ಅನ್ನ ತಿನ್.
ಎಷ್ಟನೇ ವಾರದಲ್ಲಿ ನಿಮ್ಗೆ ಹಂಗೆ ಅನಿಸ್ತು ಇವಾಗ ನಮ್ಗೆ ಒಳ್ಳೇದಾಗ?
ನನಗೆ 2ನೇ ವಾರದಲ್ಲೇ ಅನ್ಬಿಡ್ತು,
ಎರಡನೇ ವಾರದಲ್ಲೇ ಗೊತ್ತಾಗ್ಬಿಡ್ತಾ ನಮಗೆ ಒಳ್ಳೇದಾಗ್ತಾ ಇದೆ.
ಗೊತ್ತಾಗ್ಬಿಡ್ತಾನೆ ಒಳ್ಳೆಯದಾಗ್ತಾ ಇದೆ. ಆಯ್ತು, ನನಗೆ ಆಯ್ತು, ಬಂದು ಹೇಳಿದ್ವಿ,
ಆಯ್ತಾ? ಹಾಂ ಹಾಂ, ಓಕೆ ಓಕೆ ಓಕೆ, ಖುಷಿ.
ಖುಷಿ ಆಯಿತು.
ಅಂದರೆ ಅಮ್ಮ ಪವಾಡ ಅಷ್ಟಿದೆ ಇಲ್ಲಿ?
ಇದೆ.
ಇದೆಯಾ?
ಆಗಿದ್ದಕ್ಕೆ ನಾವು ಮತ್ತೆ ಕಂಟಿನ್ಯೂ ಆಗಿ ಇವತ್ತು ಅಮಾವಾಸ್ಯೆಗೆ ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀವಿ.
ಹಾಂ ಹಾಂ ಬಂದಿದ್ದೀರಾ? ಓಕೆ, ಬರೋ ಭಕ್ತಾದಿಗಳು ಏನು ಹೇಳ್ತೀರಾ ಸರ್?
ಇಲ್ಲ, ಇದು ಚೆನ್ನಾಗಿದೆ. ಇಲ್ಲಿ ಆ ಥರ ಏನಿಲ್ಲ. ನಮ್ಮ ಹತ್ರ ಏನಿಲ್ಲ, 100 ರೂಪಾಯಿ ಟೋಕನ್ ಇಸ್ಕೊತಾರೆ, ಅದು ಬಿಟ್ಟರೆ ಬೇರೆ ಏನಿಲ್ಲ.
ಹಾಂ
ನಾವು ಮತ್ತೆ ಪೂಜೆ ಕೊಡ್ತೀವಿ, ಅದು ಬಿಟ್ಟರೆ ನಮ್ಮ ಇಲ್ಲಿ ದುಡ್ಡು ಕಾಸು ಕೇಳೋದು ಯಾರೂ ಇಲ್ಲ.
ಹಾಂ ಹಾಂ ಏನೂ ಇಲ್ಲ.
ಯಾರು ನಮ್ಮನ್ನ ಇದು ಮಾಡಿಲ್ಲ.
ಹಾಂ
ಆ ಥರ ನಾವೇನು ಹೇಳೋ ಥರ ಇರಲಿಲ್ಲ.
ಹ್ಞೂ ಹ್ಞೂ
ನಮ್ಗಾಗಿದೆ ಕೆಲಸ ಆಗ್ತಾ ಇದೆ, ಯಾಕೆ ಸುಳ್ಳು ಹೇಳಬೇಕು? ಕೆಲಸ ಆಗಿದೆ, ಅದಕ್ಕೋಸ್ಕರ ನಾವು ಪ್ರೀತಿ ಬಿಟ್ಟು ಬರ್ತಾ ಇದ್ದೀವಿ.
ಹಾಂ ಹಾಂ ಹಾಂ.
ನಮಗಿನ್ನೂ 4 ಜನ ಹೇಳ್ತೀವಿ ಬನ್ನಿ ಅಂತ. ನೋಡಿ, ನಮ್ಮ ಸ್ನೇಹಿತರು ಬಂದಿದ್ದಾರೆ, ಅವ್ರು ಕರ್ಕೊಂಬ
ಅಲ್ಲ, ಇಲ್ಲಿ ಬರೋ ಭಕ್ತಾದಿಗಳು ಬಂದರೆ ನೀವೇನು ಹೇಳ್ತೀರಾ ಭಕ್ತಾದಿಗಳಿಗೆ?
ಒಳ್ಳೇದಾಗಿತ್ತಂತೆ
ಬನ್ನಿ ಅಂತ ಹೇಳ್ತೀರಾ?
ಬರಬೇಕು ಸರ್. ಈಗ ನನಗಾಗಿದೆ, ಅವ್ರಿಗಾಗಬೇಕಲ್ಲ.
ಹೌದು ಹೌದು,
ಈಗ ನನಗೆ ಒಳ್ಳೇದಾಗಿದೆ ಅಂದಮೇಲೆ ಅವ್ರಿಗೂ ಒಳ್ಳೇದಾಗಬೇಕು. ಅವಾಗ ನನಗೆ ಆಸೆ, ಅವ್ರಿಗೂ ಆಸೆ, ಎಲ್ಲರಿಗೂ ಆಸೆ.
ಹಾಂ,
ಅವಾಗ ಈ ದೇವಸ್ಥಾನಕ್ಕೆ ಒಂದು ಇದೆ ಅಂತ ನಮಗೆ ಒಂದು ನಂಬಿಕೆ ಬರ್ತದೆ.
ನಿಜ ಸರ್.
ಅದು ನಮ್ಗಾಗಿದೆ, ನನಗಾಗಿರೋದಕ್ಕೆ ನಾನು ಹೇಳ್ತಾ ಇರೋದು. ಅದಕ್ಕೆ ನನಗೆ ಎರಡನೇ ವಾರಕ್ಕೆ ಬಂತು, ನನಗೆ ಆಗಿದೆ. ನಾನು ಅದಕ್ಕೆ ಇವತ್ತು ಸಂತೋಷ ಬಂದು ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದಿರೋದು.
Okay, thank you sir, thank you very much.
Thank you.